SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಮಕ್ಕಳ ದಿನಾಚರಣೆ ಪ್ರಯುಕ್ತ ಶಾಲಾ ಮಕ್ಕಳಿಗೆ ನೋಟ್ ಬುಕ್, ಪ್ಯಾಡ್, ಲೇಖನ ಸಾಮಗ್ರಿ ವಿತರಿಸಿದ ಮಂಗಳ ಮೇಡಂ.
ಏ ಮಾತಾಡ್ಬೇಡ್ರಿ.
ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಮಕ್ಕಳು ಉತ್ತಮ ವಿದ್ಯಾಭ್ಯಾಸ ಮಾಡಿದರೆ ಮುಂದಿನ ದಿನಗಳಲ್ಲಿ ಉತ್ತಮ ಪ್ರಜೆಗಳಾಗಿ ಹೊರಹೊಮ್ಮಿ ದೇಶಕ್ಕೆ ಮಾದರಿಯಾಗುವಂತಹ ಕೆಲಸಗಳನ್ನು ಮಾಡಲಿ ಎಂಬ ಉದ್ದೇಶದಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತಹ ನೋಟ್ಬುಕ್ಸ್, ಎಕ್ಸಾಮ್ ಪ್ಯಾಡ್, ಲೇಖನ ಸಾಮಗ್ರಿಗಳನ್ನು ನೀಡುತ್ತಿದ್ದೇನೆ ಎಂದು ಶಿಕ್ಷಕಿ ಮಂಗಳಾರವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ದ್ಯಾವಪ್ಪನಗುಡಿ ಬಳಿ ಇರುವ ಜಯಂತಿ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಶಾಲಾ ಶಿಕ್ಷಕಿ ಮಂಗಳಾರವರು ಮಕ್ಕಳ ದಿನಾಚರಣೆ ಅಂಗವಾಗಿ ಮಕ್ಕಳಿಗೆ ನೋಟ್ ಬುಕ್, ಎಕ್ಸಾಮ್ ಪ್ಯಾಡ್, ಲೇಖನ ಸಾಮಗ್ರಿಗಳನ್ನು ನೀಡಿ ಮಾತನಾಡಿದರು.
ಈ ದಿನ ಜವಾಹರಲಾಲ್ ಅವರ ಜಯಂತಿ ಇದೆ, ಮಕ್ಕಳ ದಿನಾಚರಣೆ, ಅವರು ಹುಟ್ಟಿದ ದಿನ ಮಾಡ್ತಾರೆ. ಅದು ನಾನು ಮಕ್ಕಳಿಗೋಸ್ಕರ ಪ್ರೀತಿಯಿಂದ ನಾನು ಕೊಡ್ತಾಯಿದ್ದೀನಿ. ನಾನು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಮಕ್ಕಳಿಗೆ ಒಳ್ಳೆ ವಿದ್ಯಾಬುದ್ಧಿ ಕೊಡಲಿ ಅಂತ ಆಶಿಸ್ತೀನಿ. ಇವಾಗ ಹೇಳ್ಬೇಕು ಅಂದರೆ ಭಗವದ್ಗೀತೆಯಲ್ಲಿ 4ನೇ ಅಧ್ಯಾಯ 213ನೇ ಪೇಜಲ್ಲಿದೆ, ಮನುಷ್ಯ ಆಗಿದ್ಮೇಲೆ ನಾವು ಏನಾದ್ರು ದಾನ ಮಾಡಬೇಕು, ನಮ್ಮ ಕೈಲಾದಷ್ಟು ದಾನ ಮಾಡಬೇಕು ಅಂತ ನಾನು ಮಕ್ಕಳಿಗೆ ಪ್ರತಿ ವರ್ಷನೂ ನಾನು ಜಾಬಿಗೆ ಸೇರಿದಾಗಿಂದ ಮಕ್ಕಳಿಗೋಸ್ಕರ ಸುಮಾರು 2 ಲಕ್ಷ ಮೇಲೆ ಆಗಿದೆ. ಪ್ರತಿ ವರ್ಷ ನಾನು ವರ್ಷಕ್ಕೆ 3 ಸಲ ಈ ಥರ ಕೊಡ್ತಾ ಇರ್ತೀನಿ ನನ್ನ ಮಕ್ಕಳಿಗೋಸ್ಕರ. ಪರೀಕ್ಷೆ ರೊಟ್ಟು ಕೊಟ್ಟಿದ್ದೀನಿ, 4 ಲೈನು, 2 ಲೈನು, ಬಾಕ್ಸ್ ಲೈನು ಮತ್ತು ಸಿಂಗಲ್ ಲೈನು, ಪೆನ್ಗಳು red ink, blue ink, pencil, rubber, ಮೆಂಡರು ಎಲ್ಲ ಕೊಟ್ಟಿದ್ದೀನಿ ಸರ್. ಏನಂದರೆ ನಾನು ಸ್ವಲ್ಪ ಬಡ ಸ್ಥಾನದಲ್ಲಿ ಬೆಳೆದು ಬಂದೆ, ಬಹಳ ತೊಂದರೆ ಇತ್ತು. ಹಾಗಾದರೂ ನಮ್ಮಪ್ಪ ಓದಿ ಓದಿ ಓದಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಆದರೆ ನಮ್ಮ ಮಕ್ಳುಗಳು ಆ ನೋವು ತಿನ್ನಬಾರ್ದು ಅಂತ ಆಸೆ ಅಷ್ಟೇ ಸರ್, ಇನ್ನೇನಿಲ್ಲ.
ಜಯಂತಿ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 46 ಮಕ್ಕಳಿಗೂ ನೋಟ್ಬುಕ್, ಎಕ್ಸಾಮ್ ಪ್ಯಾಡ್, ಲೇಖನ ಸಾಮಗ್ರಿಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಶಿಕ್ಷಕಿ ರಾಮಾಂಜಿನಮ್ಮ, ಸುಮಿತ್ರಾ, ಚೈತ್ರ ಸೇರಿದಂತೆ ಮಕ್ಕಳ ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಗೌಡ, ನಾನು 6ನೇ ತರಗತಿಯಲ್ಲಿ ಓದುತ್ತಿರುವೆ. ನನಗೆ ಓದಲು ಬಾಕ್ಸ್ ಲೈನ್, 2 ಲೈನ್ ಮತ್ತು ಸಿಂಗಲ್ ಲೈನ್ ಪರೀಕ್ಷೆ ಬರೆಯುವ ರೊಟ್ಟು ಕೊಟ್ಟಿದ್ದಾರೆ ಮತ್ತು ಪೆನ್ನು ಪೆನ್ಸಿಲ್ಗಳು ನೀಡಿದ್ದಾರೆ. ಪ್ರತಿ ವರ್ಷ ನಮ್ಮ ಮಿಸ್ಸು ಈ ಥರ
ಸಹಾಯ ಕೊಡ್ತಾ ಇರ್ತಾರೆ ಮಕ್ಕಳಿಗೆ,
ಸಹಾಯ ಮಾಡ್ತಾ ಇರ್ತಾರೆ. ಇಂಥ ಮಿಸ್ ಸಿಗಿರೋರಿಗೆ ನಮಗೆ
ತುಂಬ ಸಂತೋಷ.
ನಾನು 7th ಸ್ಟ್ಯಾಂಡರ್ಡಲ್ಲಿ ಓದುತ್ತಿದ್ದೇನೆ. ನನಗೆ ಓದಲು ಅವಕಾಶವಿದೆ. ನಮ್ಮ ಮಂಗಳ ಮಿಸ್ ಅವರು box line 2 line English book ಎಲ್ಲ ಪರೀಕ್ಷೆ ಬರುವ ರೆಟ್ಟೆಲ್ಲ ಕೊಟ್ಟಿದ್ದಾರೆ.
ಪ್ರತಿ ವರ್ಷ ಇದೇ ಥರ ವರ್ಷಕ್ಕೆ 2-3 ಬಾರಿ ಕೊಡ್ತಿರ್ತಾರೆ.
ಪ್ರತಿ ವರ್ಷ ವರ್ಷಕ್ಕೆ 2-3 ಬಾರಿ ಕೊಡುತ್ತಾರೆ. ಇಂಥ ಮಿಸ್ ಇರುವುದರಿಂದ ನಮಗೆ ತುಂಬ ಸಂತೋಷವಾಗುತ್ತಿದೆ.
ಸಂಖ್ಯೆಯನ್ನ ಆಮೇಲೆ ನಂತರ ಅದು 1ರಿಂದ 100 ತನಕ ಕನ್ನಡದಲ್ಲಿ ಬರುತ್ತೆ ಮಕ್ಕಳೇ. ಈ ದಿನ ಮಕ್ಕಳ ದಿನಾಚರಣೆ ನಿಮಗೆ ಪಾಠ ಮಾಡೋಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ. ಯಾಕೆಂದ್ರೆ ಮಕ್ಕಳು ಚೆನ್ನಾಗಿ ಈ ದಿನ ಚಿತ್ರಕಲೆ ಬರೆಯೋದು, ಡ್ಯಾನ್ಸ್ ಮಾಡೋದು, ನಿಮಗೆ ಫ್ರೀ ಆಗ್ಬೇಕು ಈ ದಿನ ಅಲ್ವಾ? ಎಲ್ಲ ಪಾಠಗಳು ಬಿಡ್ತೀರಲ್ವಾ? ಈ ದಿನ ನಿಮಗೆ ಹ್ಯಾಪಿ ಆದ ಮಕ್ಕಳ ದಿನಾಚರಣೆ. ಚಾಚಾ ನೆಹರು ಅವರ ಹುಟ್ಟಿದ ದಿನವನ್ನು ನಾವು ಮಕ್ಕಳ ದಿನಾಚರಣೆಯನ್ನ ಮಾಡ್ತೀವಲ್ವಾ? ಅದಕ್ಕೆ ಇವಾಗ ಇಷ್ಟು ತನಕ ಪಾಠ ಆಯ್ತಲ್ವಾ? ಈಗ ನೀವು ಡ್ಯಾನ್ಸ್ ಮಾಡೋದು, ಚಿತ್ರಕಲೆ ಬರೆಯೋದು, ಆಯ್ತಾ, ಕ್ಲೇ ಮಾಡ್ಲಿಂಗು ಅದೇನು ಮಾಡಬೇಕು ಆಯ್ತಾ?
ಬೈತಾರೆ ಸರ್, ತಪ್ಪು ಮಾಡಿದ್ರೆ ಒಯ್ತಾರೆ, ಬೈತಾರೆ. ಆದರೆ ಅಷ್ಟೊಂದು ಒಯ್ತಾರೆ, ನಮ್ಗೆ ಬುದ್ಧಿ ಬರೋಕ್ಕೆ ಒಯ್ಯೋದಲ್ಲ.